ಮಕ್ಕಳೇ, ನನ್ನ ಕಥೆಯನ್ನು ಕೇಳುತ್ತಾ ಇರುವ ಬಗ್ಗೆ ತಮಗೆಲ್ಲರಿಗೂ ನನ್ನ ಪ್ರೀತಿಪೂರ್ವಕ ಧನ್ಯವಾದಗಳು. ನಾನು ಕತೆ ಹೇಳುತ್ತಾ ಇರುವಂಥದ್ದು ತಮ್ಮಲ್ಲಿ ಉತ್ತಮ ಸಂಸ್ಕಾರ ಮೂಡಬೇಕು, ಕಥೆಗಳಲ್ಲಿಯ ನೀತಿಗಳನ್ನು ನೋಡಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಾಗಬೇಕು, ಉತ್ತಮ ಮಕ್ಕಳಾಗಬೇಕು, ಉತ್ತಮ ನಾಗರಿಕರಾಗಬೇಕು, ಉತ್ತಮ ವ್ಯಕ್ತಿಗಳಾಗಬೇಕು ಹೇಳುವ ಒಂದು ಉದ್ದೇಶದಿಂದ ನಾನು ಮಾಡುತ್ತಿರುವುದು ಒಂದು ಅಳಿಲು ಸೇವೆ. ಮೊನ್ನೆ ಎಲ್ಲೋ ಕೇಳಿ ಆಯಿತು, ಮೊಬೈಲನ್ನು ಕೊಡಿಸದೇ ಇರುವುದಕ್ಕೆ ಆತ್ಮಹತ್ಯೆ, ಪುಸ್ತಕವನ್ನು ಓದಿ ಮೊಬೈಲನ್ನು ಬಿಡಿ ಎಂದು ಹೇಳಿದ್ದಕ್ಕೆ ಮಕ್ಕಳಿಗೆ ಬೇಸರ, ಹಿರಿಯರಿಗೆ ವಂದನೆಯನ್ನು ಮಾಡಿ ಹಿರಿಯರಲ್ಲಿ ತಿರಸ್ಕಾರ ಮನೋಭಾವನೆ ಇಟ್ಟುಕೊಳ್ಳಬೇಡಿ, ಹಿರಿಯರನ್ನು ಬೈಬೇಡಿ, ಗೌರವದಿಂದ ಕಾಣಿ ಅಂತ ಹೇಳಿದ್ದಕ್ಕೂ ಮಕ್ಕಳಿಗೆ ಅವಮಾನ. ಹೀಗೆಲ್ಲ ನಾವು ಕೆಲವು ಮಕ್ಕಳ ಬಗ್ಗೆ ಕೇಳ್ತಾ ಇದ್ದಾಗ ಮನಸ್ಸಿಗೆ ತುಂಬ ಬೇಸರವಾಗ್ತದೆ. ಇದಕ್ಕೆ ಕಾರಣ ಬಹುಶಃ ಹೆಚ್ಚಾಗಿ ಮಕ್ಕಳಿಗೆ ಮನೆಯಲ್ಲಿಯ ಸಂಸ್ಕಾರ ಕಾರಣ ಎಂದೇ ನಾನು ಹೇಳ್ತೇನೆ. ಪೂರ್ಣ ಎಲ್ಲ ಕಡೆಗಳಲ್ಲಿಯೂ ಅಂತಲ್ಲ, ಮಕ್ಕಳಿಗೆ ನಾವು ಚಿಕ್ಕವರಿದ್ದಾಗಲೇ ಇಂತಹ ಕಥೆಗಳನ್ನು ಹೇಳುವ ಮೂಲಕವಾಗಲಿ ಅಥವಾ ತಿಳುವಳಿಕೆ ಕೊಡುವ ಮೂಲಕವಾಗಲಿ ಅವರನ್ನು ಉತ್ತಮ ಪ್ರಜೆಗಳನ್ನಾಗಿ ಮಾಡುವ ಬಗ್ಗೆ ಪಾಲಕರು ಸ್ವಲ್ಪ ಸಮಯವನ್ನಾದರೂ ವಿನಿಯೋಗಿಸಬೇಕು ಅಂತ ಹೇಳಿ ನನ್ನ ಪ್ರಾರ್ಥನೆ ಇದೆ ಪಾಲಕರಲ್ಲಿ. ಹಾಗೆ ಮಕ್ಕಳು ಕೂಡ ತಾವು ಇಂತಹ ಕಥೆಗಳನ್ನು ಕೇಳುವುದರ ಮೂಲಕ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಇಲ್ಲವಾದರೆ ತಮಗೆ ಮುಂದೆ ಉತ್ತಮವಾದಂತಹ ಸ್ಥಿತಿ ಅಥವಾ ಗೌರವಪೂರ್ಣವಾದ ಜೀವನ ಸಿಗುವುದು ಕಷ್ಟ ಎಂಬುದನ್ನು ಅರಿತಿರಬೇಕು ಅಂತ ಹೇಳ್ತಾ ಇವತ್ತಿನ ಕಥೆಯನ್ನು ನಾನು ಹೇಳ್ತೇನೆ. ಒಂದು ಊರಿನಲ್ಲಿ ಶಂಭು ಎನ್ನುವ ಒಬ್ಬ ಹುಡುಗನಿದ್ದ. ಅವನಿಗೆ ಪ್ರಾಣಿಗಳು ಪಶುಪಕ್ಷಿಗಳು ಕಂಡರೆ ತುಂಬ ಪ್ರೀತಿ. ಸಮೀಪದ ಅರಣ್ಯದಲ್ಲಿಯೇ ಒಂದು ಹುಲಿ ವಾಸ ಮಾಡ್ತಾ ಇತ್ತು. ಹುಲಿಗೂ ಶಂಭುವಿಗೂ ಗೆಳೆತನ ಆಗಿತ್ತು. ಶಂಭು ಅತ್ಯಂತ ಪ್ರೀತಿಯಿಂದ ಹುಲಿಯನ್ನು ಕಂಡರೂ ಹುಲಿ ಮನಸ್ಸಿನಲ್ಲಿ ದ್ವೇಷವನ್ನು ಹೊಂದಿಯೇ ಇತ್ತು. ಅದು ಹೀಗಿದ್ದಾಗ ಒಮ್ಮೆ ಶಂಭುವಿಗೆ ಹುಲಿ ಹೇಳಿತು, ನೋಡ ಶಂಭು, ನಾನು ಅಡವಿಯಲ್ಲಿ ಇರ್ತೇನೆ, ನೀನು ಹಳ್ಳಿಯಲ್ಲಿ ಇರ್ತೀಯೇ. ನನಗೆ ಈ ಅಡವಿಯಲ್ಲೆಲ್ಲ ನೋಡಿ ತಿಂದು ತಿರುಗಾಡಿ ಬದುಕಿ ಭಾಳ ಬೇಸರ ಬಂದಿದೆ. ನೋಡಿದ್ದೇ ನೋಡುವುದು, ತಿಂದದ್ದೇ ತಿನ್ನುವುದು. ಹಾಗಾಗಿ ನಾನು ಹಳ್ಳಿಯನ್ನು ನೋಡುವುದಕ್ಕೆ ಬರಬೇಕು ಅಂತ ಹೇಳ್ತದೆ. ಆಗ ಶಂಭು ಹೇಳ್ತಾನೆ, ಬೇಡಪ್ಪ ಹುಲಿ, ನೀನು ಹಳ್ಳಿಗೆ ಬರಬೇಡ. ನೀನು ಹಳ್ಳಿಗೆ ಬಂದರೆ ಅಲ್ಲಿಯ ಪ್ರಾಣಿಗಳನ್ನು ತಿಂದುಬಿಡುತ್ತೆ ಎಂಬುದಾಗಿ ಹಳ್ಳಿಯ ಜನರಿಗೆ ಭಯ. ಇಲ್ಲ, ನಾನು ಬರ್ತೇನೆ, ಏನು ತೊಂದರೆ? ಹುಲಿ ಶಂಭುವಿಗೆ ಹೇಳಿಯೇ ಬಿಡ್ತು. ರಾತ್ರಿಯಾದ ಕೂಡಲೇ ಶಂಭುವಿನ ಊರಿಗೆ ಹೋಗಿ ಹುಲಿ ಒಂದು ಎಮ್ಮೆಯನ್ನು ತಿಂದು ಬಿಡ್ತು. ಊರಿನಲ್ಲಿ ಗಲಾಟೆಯೇ ಗೌಜಿಯೇ ಗೌಜಿ. ಹುಲಿ ಬಂತು, ದನ ತಿಂತು. ಶಂಭು ಮಾರನೇ ದಿನ ಬೆಳಗಾಗಿ ಗೆಳೆಯನಾದಂತಹ ಹುಲಿಗೆ ಹೇಳಿದ, ಹುಲಿ ನೀ ಬರಬೇಡ, ನೋಡು ಹಳ್ಳಿಯಲ್ಲಿ ಮಾತನಾಡ್ತಾ ಇದ್ದಾರೆ, ನಿನಗೆ ಬೋನನ್ನು ಹಾಕ್ತಾರೆ, ಬಲೆಯನ್ನು ಹಾಕ್ತಾರೆ, ನಿನ್ನನ್ನು ಹಿಡಿತಾರೆ, ನಿನಗೆ ಸುಖ ಆಗದು, ನೀನು ಹಾಯಾಗಿ ಅರಣ್ಯದಲ್ಲಿರು, ಗೆಳೆಯ ಎಂಬ ದೃಷ್ಟಿಯಿಂದ ಹೇಳ್ತಾ ಇದ್ದೇನೆ. ಇಲ್ಲ, ಸಾಧ್ಯವಾಗದು, ಹೇಗೆ ಹಿಡಿತಾರೆ ಅವರು ನನಗೆ? ಮಾರನೇ ದಿನವೂ ಹುಲಿ ಹಳ್ಳಿಗೆ ನುಗ್ಗಿತು, ಹಳ್ಳಿಗರ ಬೋನಿಗೆ ಬಿತ್ತು, ಬಲೆಯಲ್ಲಿ ಬಿತ್ತು, ಗರ್ಜಿಸಿತು. ಹಳ್ಳಿಗರು ಹೇಳಿದರು, ಏನು ಸೊಕ್ಕು ಮಾಡ್ತೀಯಾ, ಊರಿಗೆ ಬಂದು ದನ ತಿಂತೀಯಾ, ಇಲ್ಲೇ ಬಿದ್ದು ಸಾಯಿ ನೀನು ಅಂತ ಹೇಳಿ ಬೋನಿನಲ್ಲಿ ಹಾಕಿ ಹೊರಟರು. ಹೋದ ಮೇಲೆ ಇತ್ತ ಹುಲಿ ತುಂಬ ಹಸಿವೆ ಆಯಿತು, ಕಷ್ಟವಾಯಿತು, ಕೂಗಾಡಿತು. ರಾತ್ರಿಯಾದಾಗ ತನ್ನ ಗೆಳೆಯನಲ್ವೋ ಶಂಭುವಿಗೆ ಕೇಳಿತು. ನಿಧಾನವಾಗಿ ಬೋನಿನ ಹತ್ತಿರ ಹೋದ. ಏನೋ ಹುಲಿ ನಿನ್ನ ಪರಿಸ್ಥಿತಿ, ಹೇಳಿದನಲ್ಲ ನಾನು ಬರಬೇಡ ಎಂಬುದಾಗಿ, ಆದರೂ ಬಂದೆ, ಈಗಲಾದರೂ ಬುದ್ಧಿ ಬಂತ ನಿನಗೆ, ನಾನೀಗ ನಿನ್ನನ್ನು ಬಿಡುತ್ತೇನೆ ಹೊರಗೆ, ನೇರವಾಗಿ ನೀನು ಅರಣ್ಯಕ್ಕೆ ಹೋಗಬೇಕು. ನೋಡಿ ಶಂಭುವಿನ ಪರಿಸ್ಥಿತಿ, ತನ್ನ ಗೆಳೆಯನಿಗೆ ತೊಂದರೆ ಆಗಿದೆ, ಒಪ್ಪಿಕೊಂಡಿತ್ತು ಹುಲಿ. ದಯನೀಯ ಸ್ಥಿತಿಯಲ್ಲಿ ಹುಲಿಯನ್ನು ಬೋನಿನಿಂದ ಬಿಟ್ಟ. ಹುಲಿ ಹೊರಗೆ ಬಂದು, ಏ ನಿನ್ನನ್ನು ತಿಂದುಬಿಡ್ತೇನೆ ಶಂಭು, ನನಗೆ ಹಸಿವೆ ಆಗಿದೆ. ಅಯ್ಯೋ, ನಾನು ನಿನ್ನನ್ನು ಪ್ರೀತಿಯಿಂದ ಬಿಟ್ಟೆ, ನಿನ್ನ ಗೆಳೆಯನಲ್ವ, ಗೆಳೆಯನೋ ಪ್ರೀತಿಯೋ, ನನಗೆ ಹಸಿವಾಗಿದೆ, ನಿನ್ನನ್ನು ತಿಂದುಬಿಡ್ತೇನೆ ಎಂಬುದಾಗಿ ಹುಲಿ ಗರ್ಜಿಸಿತು. ಆಗ ಏನು ಮಾಡಬೇಕು ಎಂಬುದು ಶಂಭುವಿಗೆ ತಿಳಿಯಲಿಲ್ಲ. ನೋಡ ಹುಲಿ, ನನ್ನನ್ನು ತಿಂತೀಯಂತಾದರೆ ಮೂರು ಜನರಿಗೆ ನಾನು ಕೇಳ್ತೇನೆ, ಅವರನ್ನು ಕೇಳಿ ಯಾರೂ ತಿಳಿದುಕೋ, ನೀನು ತಿನ್ನುವುದು ಸರಿ ಅಲ್ವಾ ಅಂತೇಳಿ ಮುಂದೆ ಕರ್ಕೊಂಡು ಹೋಗ್ತಾನೆ. ಪ್ರಥಮ ಬಾರಿಗೆ ಒಂದು ಎಮ್ಮೆ ಕಾಣ್ತದೆ, ಕೇಳ್ತಾನೆ, ಎಮ್ಮೆ ನೋಡು, ಹುಲಿ ನನ್ನನ್ನು ತಿಂತದೆ ಅಂತೆ, ಈ ರೀತಿಯಾಗಿದೆ.
ಹಾಂ, ತಿನ್ನಲೇ ಬಿಡು, ಮಾನವರು ಕೃತಜ್ಞರೇ, ಅವರು ಉಪಕಾರವನ್ನು ಸ್ಮರಿಸುವುದಿಲ್ಲ ಎಂದು ಎಮ್ಮೆ ಹೇಳಿತಂತೆ. ಮತ್ತೆ ಮುಂದೆ ಹೋದರು. ಅಲ್ಲಿ ಹೋದಾಗ ಒಂದು ನಾಯಿ ಇತ್ತು. ನಾಯಿ ಹೇಳಿತು, ಇಲ್ಲ, ನಾವು ಪ್ರೀತಿಯಿಂದ ನೋಡಿದರೂ ಮನುಷ್ಯ ನೋಡಲಾರ, ಬೇಡ, ತಿಂದುಬಿಡು ಹುಲಿ, ತಿಂದುಬಿಡು ಅವನನ್ನು. ಅಷ್ಟರಲ್ಲಿ ಅಲ್ಲಿಯೇ ಇದ್ದಂಥ ಒಂದು ಮೊಲ ಸಿಕ್ತು. ಮೂರನೇದಾಗಿ ಮೊಲ, ನೋಡು ಹೀಗಾಗಿದೆ ನಮ್ಮ ಪರಿಸ್ಥಿತಿ. ಆಗ ಮೊಲ ಹೇಳಿತಂತೆ, ಹೌದಾ, ನಾನು ಯಾರ ಹಾಗೂ ಅಲ್ಲ, ನನಗೆ ನ್ಯಾಯ ಸಿಗಬೇಕು ಅಂತಾದರೆ ಯಾರ್ಯಾರು ಎಲ್ಲೆಲ್ಲಿ ಇದ್ದಿದ್ರಿ ಅಲ್ಲೇ ನಿಂತುಕೊಳ್ಳಬೇಕು, ನಾನು ಅದನ್ನು ಸರಿಯಾಗಿ ಚಿಂತಿಸಿ ಆಲೋಚಿಸಿ ಹೇಳ್ತೇನೆ ನಿರ್ಣಯವನ್ನು. ಆಗ ಹೇಳಿದಂತೆ ಹುಲಿ ಬೋನಿನೊಳಗೆ ಹೋಯಿತು. ಶಂಭು ಈ ಕಡೆ ನಿಂತ. ಮೊಲ ಕೂಡಲೇ ಬೋನಿನ ಬಾಗಿಲನ್ನು ಮುಚ್ಚಿಬಿಡ್ತು. ಹುಲಿಯನ್ನು ಬಲೆಯೊಳಗೆ ಬೀಳುವ ಹಾಗೆ ಬುದ್ಧಿವಂತಿಕೆಯನ್ನು ಉಪಯೋಗ ಮಾಡಿತು. ಹೇಳಿತು ಹುಲಿಗೆ, ಹುಲಿಯೇ, ನಿನ್ನನ್ನು ಅತ್ಯಂತ ಪ್ರೀತಿಯಿಂದ ಪ್ರೀತಿಸುತ್ತಿದ್ದ ಗೆಳೆಯ ಶಂಭು ನಿನ್ನ ಮೇಲೆ ಪ್ರೀತಿಯಿಂದ ಅನುಕಂಪದಿಂದ ಊರವರನ್ನೆಲ್ಲ ವಿರೋಧಿಸಿಕೊಂಡು ನಿನ್ನನ್ನು ಬಿಟ್ಟ. ನೀನು ನೇರವಾಗಿ ಅಡವಿಗೆ ಬರುವುದು ಬಿಟ್ಟು ಅವನನ್ನೇ ತಿನ್ನುವ ಕೃತಜ್ಞತೆಯನ್ನು ತೋರಿಸಿದೆಯಲ್ಲ. ಉಳಿದವರ ವಿಷಯ ಬಿಡು, ನೀನು ಮಾಡಿದ್ದು ಉಪಕಾರಕ್ಕೆ ಅಪಕಾರ, ಕೃತಜ್ಞತೆ ಸರಿಯಾಯಿತು ನಿನಗೆ ಶಿಕ್ಷೆ ಅಂಥೇಳಿ ಹೇಳಿದ ಕೂಡಲೇ ಹುಲಿಗೆ ಗೊತ್ತಾಯಿತು, ಬೋನಿನೊಳಗೆ ಬಿತ್ತು. ಇದು ಒಂದು ಕತೆ. ಇಲ್ಲೂ ಕೂಡ ನಾವು ನಂಬಿದವರಿಗೆ ಮೋಸ ಮಾಡಬಾರದು, ಗೆಳೆತನದ ಗೆಳೆಯರಿಗೆ ಮೋಸ ಮಾಡಬಾರದು. ಮೋಸ ಮಾಡಿದರೆ ಕೊನೆಗೆ ಪರಿಣಾಮ ಏನಾಗ್ತದೆ ಮತ್ತು ದುಷ್ಟರಿಂದ ದೂರವಿಡಬೇಕು ಹೇಳತಕ್ಕಂಥ ಒಂದು ನೀತಿಯೂ ಕೂಡ ಇಲ್ಲಿ ಇರ್ತದೆ ಅಂತ ಹೇಳ್ತಾ VN Bhagwat, Barballi.